ಪ್ರವಾಸಿಗರೇ ಎಚ್ಚರ! ಯಾತ್ರೆ ಹೆಸರಲ್ಲಿ ಹಾಕ್ತಾರೆ ಪಂಗನಾಮ. ಹಿರಿಯ ನಾಗರಿಕರೇ ನೇರ ಟಾರ್ಗೆಟ್. ರಾಜ್ಯದಲ್ಲಿ ನಡೀತಾ ಇದೆ ಧಾರ್ಮಿಕ ಕ್ಷೇತ್ರ ಪ್ರವಾಸ ಹೆಸರಲ್ಲಿ ಭರ್ಜರಿ ಮೋಸ. ಪ್ಯಾಕೇಜ್ ಟೂರ್ ಹೆಸರಲ್ಲಿ ಧಾರ್ಮಿಕ ಕ್ಷೇತ್ರಗಳನ್ನ ಸುತ್ತಿಸ್ತೀವಿ, ನಾವು ಅತ್ಯಂತ ಕಡಿಮೆ ಬೆಲೆಗೆ ಪ್ರವಾಸ ಕಾರ್ಯ ಕೈಗೊಳ್ತೀವಿ ಅಂತ ಜನರನ್ನ ಮರಳು ಮಾಡಿ ಹತ್ತಾರು ಜನರಿಗೆ ಮೋಸ ಮಾಡ್ತಿರೋ ಸಂಸ್ಥೆಗಳು ತಲೆ ಎತ್ತುತ್ತಿವೆ. ಇಂತಹುದೇ ಒಂದು ಟೂರ್ಸ್ ಮತ್ತು ಟ್ರಾವೆಲ್ ಬೆಂಗಳೂರಿನ ನೂರಾರು ಮಂದಿಗೆ ಲಕ್ಷಾಂತರ ರೂಪಾಯಿ ಮೋಸ ಮಾಡಿರೋ ಘಟನೆ ಯಶವಂತಪುರದಲ್ಲಿ ನಡೆದಿದೆ. ಆ ಸಂಸ್ಥೆ ಯಾವುದು ಗೊತ್ತಾ? ವಿಶ್ವ ಟೂರ್ಸ್ ಅಂಡ್ ಟ್ರಾವೆಲ್ಸ್.
ನಾನು ಜನವರಿ 2023ರಂದು ವಿಶ್ವ ಟೂರ್ಸು ಸಂಸ್ಥೆಯಲ್ಲಿ 9 ಜನ ಸೇರಿ ಒಟ್ಟು 4,65,000 ರೂಪಾಯಿಗಳನ್ನು ತೊಡಗಿಸಿದ್ದೆ. ಅವರು ಚಾರ್ಧಾಮ್ಗೆ ನಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು in the month of July 2023ರಲ್ಲಿ ಏಕಾಏಕಿ ಎಲ್ಲ ಖಾಲಿ ಮಾಡಿಕೊಂಡು ಜನಕ್ಕೆ ಸುಮಾರು 2,62,00,000ದಷ್ಟು ಮೋಸ ಮಾಡಿ ಎಲ್ಲ ಹೊರಗಡೆ ಹೋಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು RMC yard ಪೊಲೀಸನ ಮೊಕದ್ದಮೆ ಸಂಖ್ಯೆ 116/2023ರಲ್ಲಿ ಮೊಕದ್ದಮೆ ದಾಖಲಾಗಿದೆ.
ನಾವು ಅದೇ ಹೀಗೆ ನೋಡ್ಬಿಟ್ಟು ಯಾರೋ ಹೇಳಿದ್ರು ತುಂಬ ಚೆನ್ನಾಗಿ ಕರ್ಕೊಂಬರ್ತಾರೆ ಅಂತೇಳಿ ಹೇಳಿದ್ರು. ಹೇಳಿದ್ದಕ್ಕೆ ನಾವು 44 ಜನನು ಒಬ್ಬೊಬ್ರದ್ದು 20-20 ಸಾವಿರ ಥರ ಬಂದು ಇಲ್ಲಿ ಟ್ರಾವೆಲ್ಸ್ ಚಾರಧಾಮ ಯಾತ್ರೆಗೆ ಹೋಗೋದಕ್ಕೆ ಅವ್ರಿಗೆ ದುಡ್ಡು ಕೊಟ್ಟು ಬುಕ್ ಮಾಡ್ಕೊಂಡು ಹೋದ್ವಿ. ಆಮೇಲೆ ಗುರುವಾರದ್ದು ಅಂದರೆ ಗುರುವಾರ ಅದೇ ಹೋಗೋದಕ್ಕೆ ಮುಂಚೆ ಅಯ್ಯಪ್ಪ ಖಾಲಿ ಮಾಡ್ಕೊಂಡು ಹೋಗೋಕೆ ಮುಂಚೆ ಗುರುವಾರದ ದಿವಸ ಫೋನ್ ಮಾಡಿ ನಿಮ್ಗೆ ಹೆಲಿಕಾಪ್ಟರ್ ಬೇಕು ಅಂದರೆ ಹೇಳಿ ಮೇಡಮ್, ದುಡ್ಡು ಕಳಿಸಿ, ಇವಾಗ ನಾವು ನಿಮ್ಗೆ ಹೆಲಿಕಾಪ್ಟರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಕಡೆಯಿಂದ 4 ಜನ ನಮಗೆ ಬೇಕು ಅಂತ ಹೇಳಿದ್ರು. ಅವ್ರು ಹೇಳಿದ್ಮೇಲೆ ಅವ್ರ ಹತ್ರ ಎಲ್ಲ ದುಡ್ಡು ನಾನು ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಕಳ್ಸೋಣ ಅಂತೇಳಿ ಫೋನ್ಪೇಲಿ ಕಳ್ಸೋಣ ಅಂತೇಳಿ ಕಳಿಸ್ಬೇಕಾಗಿತ್ತು. ಮತ್ತೆ ಅವ್ರು ಫೋನ್ ಮಾಡಿದ್ರೆ ಫೋನ್ ತೆಗ್ದಿಲ್ಲ ಅವರು. ಶುಕ್ರವಾರನೂ ತೆಗ್ದಿಲ್ಲ, ಶನಿವಾರನೂ ತೆಗ್ದಿಲ್ಲ. ನಾನು ಫುಲ್ಲು ಮೆಸೇಜ್ ಹಾಕ್ತೆ, ಸರ್ ಈ ಥರ ಫೋನ್ ತೆಗಿತಾ ಇಲ್ವಲ್ಲ, ನಾವು ಕೊಟ್ಟಿರೋರ್ಗೆ ಏನಂತ ಹೇಳಬೇಕು, ನಾವು ನಮ್ಮನ್ನೆಲ್ಲರೂ ಕೇಳ್ತಾ ಇದ್ದಾರೆ ಅಂತ. ಅದಕ್ಕೂ ಏನು ಅದು ಮೆಸೇಜ್ ನೋಡಿದ್ದಾರೆ, ರಿಪ್ಲೈ ಏನು ನನಗೆ ಕೊಟ್ಟಿಲ್ಲ.
ಹೌದು, ವಿಶ್ವ ಟೂರ್ ಮಾಲೀಕ ಆನಂದ ಮೂರ್ತಿಗೆ ಹಿರಿಯ ನಾಗರಿಕರೇ ಟಾರ್ಗೆಟ್. ಈತನ ಬಣ್ಣ ಬಣ್ಣದ ಮಾತಿಗೆ ಮರುಳಾಗಿ ಉಂಡೆ ನಾಮ ಹಾಕಿಸ್ಕೊಂಡವ್ರಿಗೆ ಲೆಕ್ಕವೇ ಇಲ್ಲ. 12 ದಿನದ ಚಾರಧಾಮ ಯಾತ್ರೆಗೆ ಕರ್ಕೊಂಡು ಹೋಗ್ತೀವಿ ಅಂತ ನಂಬಿಸಿ ಅನೇಕ ಹಿರಿಯ ನಾಗರಿಕರಿಗೆ ಪಂಗನಾಮ ಹಾಕಿದ್ದಾನೆ. ಅಷ್ಟೇ ಅಲ್ಲದೆ ಹೆಲಿಕಾಪ್ಟರ್ನಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಬಣ್ಣ ಬಣ್ಣದ ಮಾತುಗಳನ್ನ ಆಡಿ ಲಕ್ಷಾಂತರ ರೂಪಾಯಿ ದುಡ್ಡು ಪೀಕಿ ಎಲ್ಲರಿಗೂ ಮೋಸ ಮಾಡಿ ಈಗ ಪರಾರಿಯಾಗಿದ್ದಾನೆ ವಿಶ್ವ ಟೂರ್ ಮಾಲೀಕ ಆನಂದಮೂರ್ತಿ.
ನಾವು ಒಟ್ಟು 44 ಜನ ಒಂದು ವರ್ಷದಿಂದ ಒಂದು ನಮ್ಮದೊಂದು ಆಕಾಂಕ್ಷೆ, ಚಾರ್ಧಾಮ್ ಯಾತ್ರೆಯನ್ನು ನೋಡಬೇಕು ಅಂತ. ಅದರಲ್ಲಿ ರಿಟೈರ್ಡ್ ಪರ್ಸನ್ ಆದರೂ ಇದ್ವಿ, ಅದರಲ್ಲಿ ಚೀಟಿ ಹಾಕ್ಕೊಂಡವ್ರು ಇದ್ವಿ, ಸಾಲ ಸೋಲ ಮಾಡ್ಕೊತ ತಂದು ಹಾಕ್ದವ್ರು ಇದ್ವಿ. ಹೀಗೆ ನಾವು ಒಂದು 44 ಜನ, ಅದರಲ್ಲಿ 35 ಜನ ಮಹಿಳೆಯರೇ ಇದ್ದಾರೆ, 9 ಜನ ಮಾತ್ರ ನಾವು ಜೆಂಟ್ಸು. ಈ ಒಂದು ಕಲ್ಪನೆ ಇಟ್ಟುಕೊಂಡು ನಾವು ಪ್ರತಿಯೊಬ್ಬರು 20,000ದಂತೆ ಅಡ್ವಾನ್ಸನ್ನು ನಾವು ಕಲೆಕ್ಟ್ ಮಾಡಿ ತಗೊಬಂದು ವಿಶ್ವ ಟೂರ್ಸಿಗೆ ಕೊಟ್ವಿ. ನಾವು ಅವರ ಪ್ರಥಮ ಬಾರಿಗೆ ಅವ್ರು ನೋಡಿದಾಗ ಅವರೊಂದು ಒಳ್ಳೆಯ ವ್ಯಕ್ತಿ ಅಂತ ಅನ್ನಿಸ್ತು ನಮಗೆ. ಅವರೊಂದು ಪುಸ್ತಕಗಳೆಲ್ಲ ಬರೆದಿದ್ರು, ಆ ಪುಸ್ತಕವನ್ನು ಕೊಟ್ಟರು ನಮಗೆ. ನಮಗೆ ಅವರಿಗೊಂದು ವಿಶ್ವಾಸ ಬಂತು, ಇವರಿಂದ ನಮಗೇನಾದ್ರು ಒಂದು ಒಳ್ಳೆ ಟೂರ್ ಆಗತ್ತೆ ಅಂತ. ಆಮೇಲೆ ನಮ್ಮ ಭಾಗ್ಯಮ್ಮವ್ರು ಹೇಳ್ದಂಗೆ ನಾವು ಅವ್ರನ್ನ ನಿರ್ದಿಷ್ಟವಾಗಿ ಒಂದು ದಿನ ಭೇಟಿ ಫೋನ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಆಗಿತ್ತು. ಆಗ ಬಂದು ಇಲ್ಲಿ ನೋಡಿದಾಗ ಅವ್ರದ್ದು ಬಾಗಿಲು ಬಂದಾಗಿತ್ತು.
ಜುಲೈ 15ನೇ ತಾರೀಕು ನಿಮ್ಮ ಏರ್ ಟಿಕೆಟ್ ಎಲ್ಲ ಬರುತ್ತೆ ಅಂತೇಳಿ ನಮ್ಮ ಹತ್ರ ಫುಲ್ ಅಮೌಂಟು 46,000 ಇಂಟು 9 ಜನ 4 ಲಕ್ಷ ಚಿಲ್ಲರೆ ದುಡ್ಡು ಫುಲ್ ಅಮೌಂಟ್ ಕಟ್ಟಿಸ್ಕೊಂಡು ನಾವು 15ನೇ ತಾರೀಕು ಜುಲೈ ತಿಂಗಳಲ್ಲಿ 2023ರಲ್ಲಿ ಬಂದು ನೋಡಿದಾಗ ನಾವು ಹಿಂದಿನ ದಿವಸನೇ ನಿಮಗೆ ಏರ್ ಟಿಕೆಟ್ ಎಲ್ಲ ರೆಡಿ ಇರುತ್ತೆ, ಬಂದು ತೊಗೊಂಡೋಗಿ ಅಂತ ನಾವು 3 ಜನ ಬಂದಾಗ ಅಲ್ಲಿ ಅಂಗಡಿ ಬಂದಾಗಿತ್ತು. ಆ ಬಂದಾಗಿದ್ದು ವಿಚಾರಿಸಿದಾಗ ಇಲ್ಲ ಸರ್, ಅವರು 2 ದಿವಸ ಮುಂಚೆನೇ ಅವರು ಖಾಲಿ ಮಾಡ್ಕೊಂಡು ಹೋದರು ಅಂತ ವಿಷಯ ಕೇಳಿ ನಮಗೆ ದಿಗ್ಭ್ರಮೆ ಆಯಿತು. ನಾನು ಇಮಿಡಿಯೇಟಾಗಿ ಶಿವಣ್ಣವರು, ನಾವು ಸ್ನೇಹಿತರಿಗೆ ಯಾರ್ಯಾರು ಪರಿಚಯ ಇದ್ದರೆ ಎಲ್ಲರಿಗೂ ಫೋನ್ ಮಾಡಿ ಕರೆಸಿದ್ವಿ. ಕರೆಸಿ ನೆಕ್ಸ್ಟ್ ಡೇ 13ನೇ ತಾರೀಕು RMC yard police station, ಆ ಸರಹದ್ದಿಗೆ ಬರುವಂಥ RMC yard police ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ. ಆ ಕಂಪ್ಲೇಂಟ್ಗೆ 17ನೇ ತಾರೀಕು ಜುಲೈ 2023 ಕಂಪ್ಲೇಂಟ್ ಲಾಡ್ಜ್ ಆಗಿ FIR ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ನಾವು ಸುಮಾರು ಒಂದು 168 ಜನದಲ್ಲಿ ಸತತವಾಗಿ ಒಂದು 50-60 ಜನ ನಾವು ಗುಂಪು ಮಾಡಿಕೊಂಡು ನಮ್ಮದೇ ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ನ, ಇನ್ಚಾರ್ಜ್ ಇನ್ಸ್ಪೆಕ್ಟರ್ನ ಮತ್ತು ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳು, ಪೊಲೀಸ್ ಕಮಿಷನರ್ನ ಮತ್ತು DCP ಅವ್ರನ್ನ ಸುಮಾರು ಸತಿ ನಾವು ಭೇಟಿ ಆದರೂ ಕೂಡ ಯಾವುದೇ ರೀತಿ ಫಲಕಾರಿ ಆಗಿಲ್ಲ.
ಈತನ ವಿರುದ್ಧ ಈಗಾಗಲೇ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ದಾಖಲಾಗಿದೆ. ಆದ್ರೆ ಈ ಬಗ್ಗೆ ತನಿಖೆ ಮಾಡಿ ಮೋಸ ಹೋದವರಿಗೆ ನ್ಯಾಯ ಒದಗಿಸಿಕೊಡೋ ಆಸಕ್ತಿಯನ್ನ ಪೊಲೀಸರು ತೋರಿಸ್ತಿಲ್ಲ. ಇದು ನೊಂದವರಲ್ಲಿ ಪೊಲೀಸರ ಬಗ್ಗೆ ಅನುಮಾನ ಮೂಡೋ ಹಾಗೆ ಮಾಡಿದೆ.
ಮತ್ತು ಪೊಲೀಸ್ ಸ್ಟೇಷನಲ್ಲಿ ಹೋದಾಗ ನಾವು ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತೇಳಿ ಅವರು ಹೋಗಿರೋಂಥ ಆಧಾರಗಳು ತೋರಿಸಿ ನಮ್ಮನ್ನು ಸಮಾಧಾನ ಮಾಡಿ ಮನೆಗೆ ಕಳಿಸ್ತಾ ಇದ್ದಾರೆ. ನಾವು ರಿಟೈರ್ಮೆಂಟ್ ಅಮೌಂಟಲ್ಲಿ ಕೂಲಿ ನಾಲಿ ಮಾಡಿರೋರು, ನಮ್ಮ ಜೊತೆಲಿರೋರು ಕೆಲವರು ಅಫಿಷಿಯಲ್ಸು ಇದ್ದಾರೆ, ಅನ್ಅಫಿಷಿಯಲ್ಸು ಇದ್ದಾರೆ. ವೃದ್ಧಾಪ್ಯದಲ್ಲಿರುವಂಥವ್ರು ನಾವು ಕೊನೆಯಲ್ಲಿ ಸಾಯೋದಕ್ಕೆ ಮುಂಚೆ ಒಂದು ಚಾರ್ಧಾಮ್ ಯಾತ್ರೆ ಮಾಡಬೇಕು ಅಂತ ಉಳಿಸ್ಕೊಂಡಿರೋ ಹಣನ ನಾವಿಲ್ಲಿ ತೊಡಗಿಸಿ ಆ ದೇವ್ರ ದರ್ಶನವೂ ಇಲ್ಲ, ನಾವು ವೃದ್ಧಾಪ್ಯದಲ್ಲಿ ಕೂಡಿಟ್ಕೊಂಡ ಹಣನೂ ಇಲ್ಲ ಅನ್ನೋ ಒಂದು ಆಭಾಸ ನಮ್ಮನ್ನು ಕಾಡ್ತಾ ಇದೆ.
ಇದು ನಮ್ಮಲ್ಲಿ ಒಂದು ಇದೇನಾಗಿದೆ ಅಂದರೆ, ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಒಂದು ನಾಯಿ ಕೊಡೆಗಳಂಗೆ ಹಬ್ಕೊಂಡ್ಬಿಟ್ಟಿದೆ ಇಡೀ ಬೆಂಗಳೂರಲ್ಲಿ. ಅದೇ ಒಂದು ಹೆಬಿಟ್ ಆಗಿಬಿಟ್ಟಿದೆ. ನಾವು ತುಂಬ ಜನಕ್ಕೆ ಎನ್ಕ್ವೈರಿ ಮಾಡಿದಾಗ ತುಂಬ ಜನರಿಗೆ ಇದರಿಂದ ಮೋಸ ಆಗಿದೆ ಅಂತ ಗೊತ್ತಾಗ್ತಾ ಇದೆ ನಮಗೆ. ಪ್ರತಿಯೊಂದು ಟಿವಿಯಲ್ಲೂ ಅದೇ ಆ್ಯಡ್ ಬರುತ್ತೆ, ಪ್ರತಿಯೊಂದು ಪೇಪರ್ಲೂ ಅದೇ ಆ್ಯಡ್ ಬರುತ್ತೆ. ನಾವು ಅಲ್ಲಿ ಕರ್ಕೊಂಡು ಹೋಗ್ತೀವಿ, ಫಾರಿನ್ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತೀವಿ, ಯುರೋಪಿಗೆ ಕರ್ಕೊಂಡು ಹೋಗ್ತೀವಿ, ದುಬೈ ಕರ್ಕೊಂಡು ಹೋಗ್ತೀವಿ ಅಂತ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ತಾವು ಒತ್ತಡವನ್ನು ಹಾಕಿ ಈ ಒಂದು ನಾಯಿ ಕೊಡೆ ಹಬ್ಬಿ ಬರುವಂಥ ಈ ಒಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸನ್ನು ಕಂಟ್ರೋಲ್ ಮಾಡಬೇಕು. ಇದರ ಬಗ್ಗೆ ನಮ್ಮ ರಾಜಕೀಯ ಇದರಲ್ಲೂ ಅಥವಾ ನಮ್ಮ ಗೌರ್ಮೆಂಟ್ನಲ್ಲೂ ಸ್ವಲ್ಪ ಮಾಹಿತಿಯನ್ನು ಕೊಟ್ಬಿಟ್ಟು ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ರೀತಿ ಪ್ಯಾಕೇಜ್ ಹೆಸರಲ್ಲಿ ಮೋಸ ಮಾಡೋ ಅನೇಕ ಸಂಸ್ಥೆಗಳು ಹುಟ್ಟುಕೊಂಡಿವೆ. ಹಾಗಾಗಿ ಬಣ್ಣ ಬಣ್ಣದ ಜಾಹೀರಾತು, ಸಿಹಿಯಾದ ಮಾತಿಗೆ ಮರುಳಾಗಬೇಡಿ. ಅಧಿಕೃತ ಸಂಸ್ಥೆಗಳಲ್ಲೇ ನೀವು ಪ್ಯಾಕೇಜ್ ಟೂರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಕುಮಾರ್ ಹಾಗೂ ನೇಹ, Vijaya Times, ಬೆಂಗಳೂರು.